ಲಕ್ಷಾಂತರ ರೂಪಾಯಿಗಳ ಹಣ ಲಪಟಾಯಿಸಿರುವಂಥ ವ್ಯಕ್ತಿಯ ಮೇಲೆ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಮಂಗಳಮುಖಿಯರು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಗಲಕೋಟೆಯ ನಗರದಲ್ಲಿರುವಂಥ ಮಿಲನ ಎಂಬ ಸಂಸ್ಥೆಯಲ್ಲಿ ವಿರೂಪಾಕ್ಷ ಮಂಟೂರ್ ಎಂಬುವ ಕಳೆದ ಎರಡು ವರ್ಷಗಳಿಂದ ಎಚ್ ಐ ವಿ ಯೋಜನೆಯ ಕಾರ್ಯಕ್ರಮದಲ್ಲಿ ಲೆಕ್ಕ ನಿರ್ವಹಣೆ ಮಾಡುವ ಸಿಬ್ಬಂದಿಯಾಗಿ ಕೆಲಸ ಮಾಡುತ್ತಿದ್ದ. ಸಂಘಟನೆಯ ಪದಾಧಿಕಾರಿಗಳ ನಕಲಿ ಸಹಿ ಮಾಡಿ ಎಚ್ ಐ ವಿ ಕಾರ್ಯಕ್ರಮಕ್ಕೆ ಬಂದಿರುವಂಥ ಹಣವನ್ನು ಸುಮಾರು ಹನ್ನೊಂದು ಲಕ್ಷ ರೂಪಾಯಿಗಳು ತನ್ನ ವೈಯಕ್ತಿಕ ಖಾತೆಗೆ ವರ್ಗಾಯಿಸಿದ್ದಾನೆ. ವೇತನ ಬಗ್ಗೆ ಬಾಕಿ ವಿಚಾರಿಸಲು ಹೋದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ಹೀಗಾಗಿ ಲೆಕ್ಕ ನಿರ್ವಹಣೆ ಮಾಡುವಂಥ ವ್ಯಕ್ತಿ ಈಗ ನಾಪತ್ತೆಯಾಗಿದ್ದು, ಗುಳೇದಗುಡ್ಡ ಪಟ್ಟಣದ ನಿವಾಸಿ ಆಗಿರುವುದರಿಂದ ಅವನ ಮನೆಯ ಮುಂದೆ ಕುಳಿತುಕೊಂಡು ಧಿಕ್ಕಾರ ಕೂಗಿ ಮಂಗಳ ಮುಖಿಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಲು ನ್ಯಾಯಕ್ಕಾಗಿ ಹಿರಿಯ ಅಧಿಕಾರಿಗಳೊಂದಿಗೆ ಮನವಿ ಮಾಡಿಕೊಂಡಿದ್ದಾರೆ.
ಸರ್, ಒಂದು ಹೆಸರು ವಿರೂಪಾಕ್ಷ ಮಂಟೂರ್ ಅಂತೇಳಿ ನಮ್ಮ ಮಿಲನ್ ಸಂಘದಲ್ಲಿ accountant cum M N D ಕೆಲಸ ಮಾಡ್ತಿದ್ದ ಕಳೆದ ಎರಡು ವರ್ಷದಿಂದ. ಇವಾಗ ಅವನು ಏನಾಗಿದ್ದಾನೆ ಅಂದ್ರೆ, ನಮ್ಮ ಸಂಸ್ಥೆಯಲ್ಲಿದ್ದಂತ ಹತ್ತು ಸಾ ಹತ್ತು ಲಕ್ಷದ ಮೂವತ್ನಾಲ್ಕು ಸಾವಿರ ರೂಪಾಯಿ ತನ್ನ ಖಾತೆಗೆ ವರ್ಗಾವಣೆ ಮಾಡಿಕೊಂಡು ಅದ ಎಲ್ಲ ಕೆಲಸ ಅಮೌಂಟ್ ನೀಲ್ ಮಾಡಿಬಿಟ್ಟಿದ್ದಾನೆ. ಈಗ ಅವನ ಹತ್ರ ನಾವು ಎಲ್ಲ ಕೇಳಿದ್ರೆ ಒಂದು ಝೀರೋ ಬ್ಯಾಲೆನ್ಸ್ ತೋರಿಸ್ತಾ ಇದ್ದಾನೆ. ಈಗ ನಮ್ಮ ಸಂಸ್ಥೆ ನಡಿಬೇಕಾದ್ರೆ ಹಾಗೂ ನಮ್ಮ ನಮ್ಮ ಜೀವನ ನಡಿಬೇಕಾದ್ರೆ ನಾವು ಸ ನಮ್ಮ ಸಂಬಳದ ಮೇಲೆ ನಂಬಿಕೆ ಇದು ಇರುತ್ತೆ, ಡಿಪೆಂಡ್ ಇದೆ ಸರ್. ಈಗ ಅವನು ಅದನ್ನ ಕೊಟ್ಟಿಲ್ಲ ಅಂತಂದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಅದನ್ನ ಬಿಟ್ರೆ ಮೇಲೆ ನಮ್ಮ ಕೆಸಾಪ್ಸ್ ಆಫೀಸು ನಾವು ಲೆಕ್ಕ ತೋರಿಸಿಲ್ಲ ಅಂದ್ರೆ ಮುಂದಿನ ತಿಂಗಳು ನಮ್ಗೆ ಸ್ಯಾಲ್ರಿ ಹಾಕಲ್ಲ ಸರ್. ಹೀಗಾಗಿ ನಮಗೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು, ಅಥವಾ ಇಲ್ಲಿದ್ದಂತ ಇಲ್ಲಿದ್ದಂತ ನಮ್ಮ ಲೋಕಲ್ ಲೀಡರ್ಸ್ಗಳಾಗಿರ್ಬೋದು, ಸ್ವಲ್ಪ ದಯವಿಟ್ಟು ಲಕ್ಷ್ಯ ಕೊಟ್ಟು ನಮ್ಮ ಈ ಸಮಸ್ಯೆಯನ್ನು ಬಗೆಹರಿಸಿದ್ರೆ ನಾವು ಎಂದೆಂದಿಗೂ ನಮಗೆ ನ್ಯಾಯ ದೊರಕಿಸ್ಕೊಟ್ರೆ ನಾವು ಎಂದೆಂದಿಗೂ ನಾವು ನಮ್ಮ ಸಂಘದವರು, ನಮ್ಮ ಸಮುದಾಯದವರು ಎಲ್ಲ ಚಿರಋಣಿಯಾಗಿರ್ತೀವಿ ಅಂತೇಳಿ ನಿಮ್ಮಲ್ಲಿ ನಾವು ಕೇಳ್ಕೊತಾ ಇದ್ದೀವಿ.
ಆರೋಪಿಯನ್ನು ಹಿಡ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಆರೋಪಿಗೆ ಹೋಗಿ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಆರೋಪಿ ಹುಡುಕಾಡಕ್ಕೆ ಎಲ್ಲ ಪೊಲೀಸರು ಟ್ರೈ ಮಾಡ್ತಾರೆ. ನಾವಾಗಲೇ ಆರೋಪಿ ಹಿಡ್ಕೊಂಡು ಹೋದ್ರಪ್ಪ ಅಂದ್ರೆ ಪೊಲೀಸ್ ಸ್ಟೇಷನಲ್ಲಿ ಅವ್ನು ತೊಗೊಂಡು ನಾವೇನು ಮಾಡು, ನೀವು ತೊಗೊಂಡು ಹೋಗ್ರಿ ಅಂತ ಹೇಳಿದ್ರೆ ನಾವು ಎಲ್ಲಿ ಹೋಗ್ಬೇಕು? ಹನ್ನೊಂದು ಲಕ್ಷ ನಾವು ಏನು ಮಾಡಬೇಕು? ನಮಗೆ ಪೊಲೀಸರು ನಮಗೆ ಗೌರ್ಮೆಂಟಿಂದ ಸಹಾಯ ಕೊಡಲಿಲ್ಲ ಅಂದ್ರೆ ನಾವು ಏನು ಮಾಡಬೇಕು?
ಆ, ಈಗ ಬೇರೆ ಬೇರೆ ಹಳ್ಳಿಯಿಂದ ಬಂದು ಎಲ್ಲರೂ ಕೆಲಸ ಮಾಡ್ತಾರ, ನಾವು ಕೆಲಸ ಮಾಡ್ತಾರ, ಅವ್ರ ಮಕ್ಕಳು ಮರಿ ಇಲ್ಲ, ಎರಡು ತಿಂಗಳಿಂದ ಪೇಮೆಂಟ್ ಇಲ್ಲ. ನಾವು ಏನು ಮಾಡ್ಬೇಕು ಈಗ ಗೊತ್ತಾಗ್ತಾ ಇಲ್ಲ.
ಅದಕ್ಕೆ ನಿಮ್ಮ ನಿಮ್ದು ಬೇಡಿಕೆ ಏನೀಗ?
ನಮ್ಮ ಬೇಡಿಕೆ ಒಂದು, ಅವನು ಅವನ ಎಲ್ಲಿ ಅದನ್ನ ಒದ್ದು ಹಿಡ್ಕೊಂಡ್ ಬರ್ಬೇಕು. ಎರಡನೇದು, ನಮ್ಗೆ ನಮ್ಮ ಸಮುದಾಯದವರ ನಮ್ಮ ಆಫೀಸ್ ಸ್ಟಾಫಿಗೆ ಪೇಮೆಂಟ್ ಬೇಕು ಎರಡನೇದು. ಮೂರನೇದು, ಪೇಮೆಂಟ್ ಸಿಗ್ಲಿಲ್ಲ ಅಂದ್ರೆ ನಾವು ಅವ್ನ ಮನೆ ಹರಾಜಿಗೆ ಹಾಕ್ತೀವಿ. ನಮ್ಗೆ ನ್ಯಾಯ ಒದಗಿಸಿ ಕೊಡಲೇಬೇಕು. ನಾವು ಹರಾಜ್ಗೆ ಹಾಕೋರು, ಅವ್ನ ಮನೆ ಹರಾಜ್ಗೆ ಹಾಕೋರ, ನಾವು ಮೀಡಿಯಾದಾಗ ಹತ್ರ ಹೋಗಿ ಮಾತಾಡೋರು, ಇನ್ನೂ ಅವ್ನ ಮನೆ ಹತ್ರ ಹೋಗೋರು ನಾವು. ನಮ್ಗೆ ಮೀಡಿಯಾ ಎಲ್ಲಿ ಪೊಲೀಸ್ ಸ್ಟೇಷನಿಂದ ಎಲ್ಲಿ ರೆಸ್ಪಾನ್ಸ್ ಇಲ್ಲ, ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಎಸ್ ಪಿ ಹತ್ರ ಹೋಗ್ತೀವಿ ಇವತ್ತು, ಎಸ್ ಪಿ ಡಿ ಸಿ ಹತ್ರ ಹೋಗಿ ನಾವು ಅಲ್ಲಿ ಮಾತಾಡ್ತೀವಿ. ಅಲ್ಲಿ ರೆಸ್ಪಾನ್ಸ್ ಸಿಗ್ಲಿಲ್ಲ ಅಂದ್ರೆ ನಾವು ಕಳ್ತನ ಮಾಡಕ್ಕೆ ನಿಂದಿರ್ತೀವಿ, ಭಿಕ್ಷಾಟನೆ ಬಿಡ್ತೀವಿ, ಕಳ್ತನ ಮಾಡ್ತೀವಿ. ನಮಗೆ ಯಾವ ಬಂದು ಕೇಳ್ತಾರ ನಾವು ಮಾತಾಡ್ತೀವಿ.
ಪೊಲೀಸ್ ಅಧಿಕಾರಿ ಎಂದು ಬ್ಲ್ಯಾಕ್ ಮೇಲ್ ಮಾಡಿ ಸ್ವಾಮೀಜಿಗಳಿಂದ ಕೋಟ್ಯಾಂತರ ರೂಪಾಯಿ ಹಣ ವಸೂಲಿ ಮಾಡಿರುವಂಥ ಪ್ರಕರಣ ಬೆಳಕಿಗೆ ಬಂದಿದೆ. ಬಾಗಲಕೋಟೆಯ ನಗರದ ಸಮೀಪದಲ್ಲಿರುವಂಥ ರಾಮಾರೂಢ ಮಠದ ಸ್ವಾಮೀಜಿಗೆ ಬೆದರಿಕೆ ಹಾಕಿ ಒಂದು ಕೋಟಿ ಹಣ ವಸೂಲಿ ಮಾಡಿರುವಂಥ ಆರೋಪಿಗಳು ಸಿಕ್ಕಿಬಿದ್ದಿದ್ದಾರೆ. ಡಿಎಸ್ಪಿ, ಎಡಿಜಿಪಿ ಹೆಸರಿನಲ್ಲಿ ಫೋನ್ ಕರೆ ಮಾಡಿ ಬೆದರಿಕೆ ಹಾಕಿ ಹಣ ನೀಡದೇ ಹೋದಲ್ಲಿ ಮಾನ ಮರ್ಯಾದೆ ತೆಗೆದು ಜೈಲಿಗೆ ಹಾಕುವುದಾಗಿ ಭಯ ಮೂಡಿಸಿದ್ದಾರೆ. ರಾಮಾರೂಢ ಮಠದ ಶ್ರೀಗಳು ನಿಜವಾದ ಪೊಲೀಸ್ ಅಧಿಕಾರಿಗಳೆಂದು ತಿಳಿದು ಒಂದು ಕೋಟಿ ಹಣ ನೀಡಿದ್ದಾರೆ. ಆರೋಪಿ ಪ್ರಕಾಶ್ ಮುಧೋಳ್ ಎಂಬುವನು ಮತ್ತೆ ಹಣದ ಬೇಡಿಕೆ ಇಟ್ಟಾಗ ಸಂಶಯಗೊಂಡ ಸ್ವಾಮೀಜಿ ಎಸ್ಪಿಯವರಿಗೆ ದೂರು ನೀಡಿದಾಗ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಭಕ್ತರಿಂದ ಹಣ ಸಂಗ್ರಹಿಸಿದ್ದ ಸ್ವಾಮೀಜಿ ಆರೋಪಿಗೆ ಹಣ ನೀಡಿದ್ದರು ಎನ್ನಲಾಗಿದೆ. ಆರೋಪಿಗೆ ಬಾಗಲಕೋಟೆಯ ಸಿಇಎನ್ ಪೊಲೀಸರು ಬಂಧಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ನಿವಾಸಿಯಾಗಿದ್ದಂಥ ಆರೋಪಿ ಪ್ರಕಾಶ್ ಮುಧೋಳ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಮದುರ್ಗ ಮತಕ್ಷೇತ್ರದಿಂದ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ಎನ್ನಲಾಗಿದೆ. ಇಬ್ಬರ ಸಚಿವರ ಮುಂದೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಗಲಾಟೆ ಮಾಡಿರುವಂಥ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿ ನಡೆದಿದೆ. ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪೂರ್ ಅವರು ಸ್ಥಳೀಯ ಬಸ್ ನಿಲ್ದಾಣ ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ್ದರು. ಕಟ್ಟಡ ಉದ್ಘಾಟನೆ ಬಳಿಕ ನಡೆದ ಸಮಾರಂಭದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ಸುಶೀಲ್ ಕುಮಾರ್ ಬೆಳಗಲಿ ಅವರು ವೇದಿಕೆ ಮೇಲೆ ಇದ್ದರು. ಈ ಸಮಾರಂಭದಲ್ಲಿ ಮಾಜಿ ಶಾಸಕರಾಗಿರುವಂಥ ನ್ಯಾಮಗೌಡ್ ಅವರು ಸಹ ಅದೇ ವೇದಿಕೆಯಲ್ಲಿ ಇದ್ದು, ಕಾಂಗ್ರೆಸ್ ಪಕ್ಷದ ಸೋಲಿಗೆ ಕಾರಣರ ಆಗಿದ್ದವರನ್ನು ವೇದಿಕೆ ಮೇಲೆ ಕೂರಿಸಿದ್ದೀರಿ ಎಂದು ಮಾಜಿ ಶಾಸಕ ಆನಂದ್ ನ್ಯಾಮಗೌಡರ್ ಅಸಮಾಧಾನ ಹೊರಹಾಕಿದರು. ಇದರಿಂದ ಆನಂದ್ ನ್ಯಾಮಗೌಡರ್ ಅವರ ಬೆಂಬಲಿಗರು ಸಹ ಆಕ್ರೋಶಗೊಂಡು ವೇದಿಕೆಯಿಂದ ಕೆಳಗೆ ಇಳಿಯುವಂತೆ ಮುಖಂಡರಿಗೆ ಒತ್ತಾಯಿಸಿದರು.
ಆಗ ಸುಶೀಲ್ ಕುಮಾರ್ ಬೆಳಗಲಿ ಅವರ ಬೆಂಬಲಿಗರು ಸಹ ಅಸಮಾಧಾನ ಹೊರಹಾಕಿ ವಿರೋಧ ವ್ಯಕ್ತಪಡಿಸಿದರು. ಎರಡೂ ಗುಂಪುಗಳ ಮಧ್ಯೆ ಮಾತಿನ ಚಕಮಕಿ ನಡೆದು ಕೆಲ ಸಮಯ ಗೊಂದಲಮಯ ವಾತಾವರಣ ನಿರ್ಮಾಣವಾಯಿತು. ಆಗ ಮಾಜಿ ಶಾಸಕ ಆನಂದ್ ನ್ಯಾಮಗೌಡರ್ ವೇದಿಕೆಯಿಂದ ಕೆಳಗೆ ಇಳಿದು ಹೊರಟು ಹೋದರು. ನಂತರ ಇಬ್ಬರೂ ಸಚಿವರು ಕೂಡಿದ ಕಾರ್ಯಕರ್ತರನ್ನು ಸಮಾಧಾನಗೊಳಿಸಲು ಹರಸಾಹಸ ಪಟ್ಟರು.
ಪ್ರೋಟೋಕಾಲ್ ಪ್ರಕಾರ ವೇದಿಕೆ ಮೇಲೆ ಪ್ರೋಟೋಕಾಲ್ ನಲ್ಲಿರುವಂತ ಗಣ್ಯಮಾನ್ಯರನ್ನು ಮಾತ್ರ ವೇದಿಕೆ ಮೇಲೆ ಉಪಸ್ಥಿತರಲು ಕೋರಲಾಗಿದೆ. ದಯವಿಟ್ಟು ಸಾವಳಗಿ ಗ್ರಾಮದ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕು ಸಹಕರಿಸಲು.